ಟ್ವೆಂಟಿ ಫೈವ್ಗೆ ನಾನು ನಿಮ್ಮ ಪೌಡರ್ನ ವೆಯ್ಟ್ ಲಾಸ್ ಪೌಡ್ರನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅದು ಎಷ್ಟು ದಿನ ಆಗಿದೆ ಓನ್ಲಿ ಟೆನ್ ಡೇಸ್ ಆಗಿದೆ ನಾನು ನೆನ್ನೆ ಬ್ಲಡ್ ಟೆಸ್ಟ್ ಮಾಡಿಸಿದ್ದೀನಿ ಯಾಕೆ ಅಂದರೆ ನಾನು ವೆಯ್ಟಿಂಗೆ ಇಮಿಡಿಯೇಟ್ ಜಾಸ್ತಿ ಆಯ್ತಲ್ಲ ಹತ್ತು ಹನ್ನೆರಡು ಕೆ ಜಿ ಜಾಸ್ತಿ ಆಗಿದೆ ಅಂದರೆ ಏನಾದರೂ ಥೈರಾಯ್ಡ್ ಜಾಸ್ತಿ ಆಗಿರ್ಬೋದಣ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಸ್ದೆ ಚೆಕ್ ಮಾಡಿಸಿದ ಮೇಲೆ ನೆನ್ನೆ ಶಾಕಿಂಗ್ ರಿಸಲ್ಟ್ ಏನು ಅಂದರೆ ಇದು ಥೈರಾಯ್ಡ್ ಪ್ರಾಬ್ಲಮ್ಮೇ ಇಲ್ಲ ಇಲ್ಲ ಅದು ಅಷ್ಟೇ ಬಟ್ ಥೈರಾಯ್ಡ್ ಪ್ರಾಬ್ಲಮ್ ಇಲ್ಲ ಸೊ ಇವಾಗ ಈ ಚೇಂಜಸ್ ಆಗಿದ್ದು ನಿಮ್ಮ ಪೌಡರ್ ಕುಡಿದ್ಮೇಲೆ ನಿಮ್ಮ ಪೌಡರ್ ಕುಡಿದ್ಮೇಲೆ ಏನಾಯ್ತು ನನಗೆ ಅಂದ್ರೆ ಹೊಟ್ಟೆಲ್ಲಿದ್ದು ಗ್ಯಾಸ್ ಎಲ್ಲ ಹೋಗ್ತಾ ಇತ್ತು ಗಿಂಟಿ ಗಿಂಟೇನು ಆಗಲ್ಲ ಆದ್ರೆ ಅಳತೆ ಪ್ರಕಾರದಲ್ಲಿ ಹಾಕೊಳ್ಳಿ ಮನೇಲಿ ಮಾಡ್ಕೊಳ್ಳೋದಾದ್ರೆ ಏನೇನೋ ಅಳ್ತೇಲಿ ಮಾಡಿಕೊಂಡು ಆರೋಗ್ಯನ ಕೆಡಿಸ್ಕೊಂಬೇಡಿ ಎಲ್ಲದಕ್ಕೂ ಒಂದು ಅಳ್ ಅಂತ ಇರುತ್ತೆ ನಮಸ್ಕಾರ ನನ್ನ ನಿತ್ಯೇಶಿಗಳಿಗೆ ನಾನು ಚೆನ್ನಾಗಿದ್ದೀನಿ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಇವತ್ತು ಸ್ವಲ್ಪ ಎದಾಳೋದು ಲೇಟಾಯಿತು ವಾಕಿಂಗ್ ಹೋಗೋಕ್ಕಾಗಲಿಲ್ಲ ಏಳು ಗಂಟೆ ಗೆದ್ದೆ ಏನಕ್ಕೆ ಅಂತ ಅಂದರೆ ನೋಡಿ ತುಂಬ ಆರ್ಡರ್ ಮೇಲೆ ಆರ್ಡರು ರಾತ್ರಿ ಹನ್ನೆರಡು ಗಂಟೆವರೆಗೂ ಪ್ಯಾಕ್ ಮಾಡಿದ್ದೀನಿ ಆರ್ಡರ್ನ ಇಷ್ಟು ಆರ್ಡರು ನನಗೆ ಇವತ್ತು ಕಳಿಸ್ಬೇಕು ಹಾಗಾಗಿ ಏನಾಯಿತು ನಾನು ಎದ್ದೇಳೋದು ಪ ಲೇಟ್ ಆಯಿತು ಈಗ ಬನ್ನಿ ನಮ್ಮದು ನಿತ್ಯ ಕಾರ್ಯಕ್ರಮ ಎಲ್ಲ ಮುಗೀತು ನಂದು ಈಗ ಎಚ್ಚರ ಆಯಿತು ಬೆಳಗ್ಗೆ ಎದಳೋ ಟೈಮ್ಗೆ ಎಚ್ಚರ ಆಗೋಗುತ್ತೆ ಆದರೆ ಏನಾಗಿತ್ತು ಚೂರು ಮಲಗಣ ಚೂರು ಮಲಗಣ ಅಂತೇಳ್ಬಿಟ್ಟು ತುಂಬ ಕೂತ್ಕೊಂಡು ಪ್ಯಾಕ್ ಮಾಡಿ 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 ಬೆನ್ನೋ ಸ್ಟಾರ್ಟ್ ಆಗೋಯ್ತು ಅದಕ್ಕೆ ಒಂಚೂರು ರೆಸ್ಟ್ ಮಾಡಿದೆ ಈಗ ಮಾಮೂಲಿ ನಮ್ಮದು ವೇಟ್ ಲಾಸ್ ಪೌಡರ್ನ ಹೇಗೆ ತೊಗೊಳ್ಳೋದು ಏನು ಅಂಥೇಳಿ ಅದನ್ನೇನೇನಿದೆ ಮುಗಿಸ್ಕೊಂಡು ಮನೇಲೇ ಎಕ್ಸಸೈಸ್ ಮಾಡೋಣ ಫಸ್ಟ್ ಇವಾಗ ಬಾರ್ಲಿ ಗಂಜಿ ಮಾಡೋಕ್ಕೆ ಇಟ್ಕೊಳ್ತಾ ಇದ್ದೀನಿ ಬಾರ್ಲಿ ಗಂಜಿಗೆ ನೋಡಿ ನಾನು ಒಂದು ಸ್ಪೂನ್ ತೊಗೊಂಡಿದ್ದೀನಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ ಇಷ್ಟು ದೊಡ್ಡ ಲಡ್ತಲಿ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾಯಿದ್ದೀನಿ ನಾನು ರೆಮ್ಮೆಲ್ ನೀರು ಹಾಕ್ಕೊಂಡಿದ್ದೀನಿ ಮಾಮೂಲಿ ಸ್ವಲ್ಪ ಈ ಥರ ಕೈಯಿಂದ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡೋಣ ತುಂಬ ಜ ಸ್ಟವ್ ಅಣಿಸ್ಕೊಳ್ತೀನಿ ತುಂಬ ಜನ ಕೇಳ್ತಾ ಇದ್ರಿ ಕಮೆಂಟಲ್ಲಿ ನಾವು ಮಾಡಬೇಕಾದ್ರೆ ಉಕ್ಕೋಗುತ್ತೆ ಹೌದು ಉಕ್ಕೋಗುತ್ತೆ ಪ್ರೆಷರ್ ಬಂತು ಅಂದಾಗ ಫುಲ್ಲು ಇರೋದೆಲ್ಲ ಚೆಲ್ಲುತ್ತೆ ಸ್ಟವ್ವೆಲ್ಲ ವೇಸ್ಟ್ ಆಗುತ್ತೆ ಇದು ಪುಡಿ ಅಲ್ವಾ ನಾವು ಮಾಡ್ಕೊಂಡಿರೋದು ಪುಡಿ ನಾವೇನು ಮಾಡಬೇಕು ಇನ್ನೇನು ಪ್ರೆಷರ್ ಬರುತ್ತೆ ಅನ್ನಂಗೆ ಆಫ್ ಮಾಡ್ಕೊಬೇಕು ಸ್ವಲ್ಪ ಪ್ರೆಷರ್ ಇದ್ರೆ ಸಾಕು ಆ ಪ್ರೆಷರಲ್ಲೇ ಬೇಯುತ್ತೆ ಇದೊಂದು ಟ್ರಿಕ್ಕು ಬಾರ್ಲಿ ಗಂಜಿಗೆ ನೀವೇನು ಮಾಡಬೇಕು ನಂದು ವೆಯ್ಟ್ ಲಾಸ್ ಪೌಡರು ನಂದು ಆರೋಗ್ಯ ಪೌಡರು ವೆಯ್ಟ್ ಲಾಸ್ ಪೌಡರ್ ಎರಡೂ ಒಂದೇ ಅದನ್ನು ತಗೊಳ್ಳೋರು ಬಾರ್ಲಿ ಗಂಜಿ ಕುಡಿಲೇಬೇಕು ಯಾಕಂದರೆ ಬಾರ್ಲಿ ಗಂಜಿಲಿ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಇದು ಬಿಸಿ ಆಯಿತು ಆಫ್ ಮಾಡ್ಕೊಳ್ತೀನಿ ವೆಯ್ಟ್ ಲಾಸ್ ಬೇಗ ಆಗುತ್ತೆ ಆಮೇಲೆ ನಮಗೆ ಇದು ಈಟು ಬಾರ್ಲಿ ಗಂಜಿ ಲಾಸ್ ಪೌಡರು ನಂದೇನು ನಾನು ಮಾಡೋ ಲಾಸ್ ಇದೆ ಪೌಡರು ಆರೋಗ್ಯ ಪೌಡರು ಅದು ನಾನು ಯಾಕೆ ಪೌಡರ್ ಪೌಡರಿಂದ ಆರೋಗ್ಯ ಪೌಡರ್ ಅಂದೆ ಅಂದರೆ ಇದು ಲಾಸ್ ಪೌಡರ್ಗಿನ್ನ ಅನ್ನೋದಕ್ಕಿಂತ ಆರೋಗ್ಯ ಪೌಡರ್ ಅನ್ಬೋದು ಅಷ್ಟು ಒಳ್ಳೆಯದಿದು ನೋಡಿ ಒಂದು ಸ್ಪೂನ್ ತೊಗೊಳ್ತಾ ಇದ್ದೀನಿ ಅದರದ್ದು ವೀಡಿಯೋ ಇದೆ ಮನೇಲೇ ಮಾಡ್ಕೊಳ್ಳಿ ಹನ್ನೆರಡು ಐಟಮ್ ಹಾಕ್ತೀನಿ ನಾನು ನೀವು ಅದನ್ನು ನೋಡ್ಕೊಂಡು ಮನೇಲಿ ಮಾಡ್ಕೊಳ್ಬೋದು ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ ಆರ್ಡ್ರ್ ಕೊಡ್ಬೋದು ಎಷ್ಟು ಬಿಸಿ ನೀವು ಕುಡಿತೀರೋ ಅಷ್ಟು ಬಿಸಿ ನೀರು ಹಾಕ್ಕೊಳ್ಳಿ ನೋಡಿ ಹಾಕ್ಕೊಂಡು ಸುಮ್ಮನೆ ಗಂಟೆಗಿಂಟೇನೂ ಆಗಲ್ಲ ಆದರೆ ಅಳತೆ ಪ್ರಕಾರದಲ್ಲಿ ಹಾಕ್ಕೊಳ್ಳಿ ಮನೇಲಿ ಮಾಡ್ಕೊಳ್ಳೋದಾದರೆ ಏನೇನೋ ಅಳ್ತೇಲಿ ಮಾಡಿಕೊಂಡು ಆರೋಗ್ಯನ ಕೆಡಿಸ್ಕೊಂಬೇಡಿ ಎಲ್ಲದಕ್ಕೂ ಒಂದು ಅಳ್ ಅಳತೆ ಅಂತ ಇರುತ್ತೆ ದಯವಿಟ್ಟು ಅಳತೆ ಪ್ರಕಾರ ಮಾಡ್ಕೊಳ್ಳಿ ಏನೋ ಮಾಡಿದ್ರು ಏನೋ ತೋರಿಸಿದ್ರು ಅಂತ ಏನೋ ಮಾಡ್ಕೊಬೇಡಿ ಇದೆಲ್ಲ ಒಂದು ಅಳ್ತೆ ಅಂತ ಇರುತ್ತೆ ಆಯಿತಾ ಅದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ ನೋಡಿ ಈ ಥರ ಕಲಿಸ್ಕೊಂಡು ಕುಡಿಬೇಕು ಇದು ಪ್ರೆಷರ್ ಬಂದರೆ ಸಾಕು ಪ್ರೆಷರ್ ಬರುತ್ತೆ ಅಂದಾಗ ಆಫ್ ಮಾಡಿದ್ರೆ ಸಾಕು ನೋಡಿ ಪ್ರೆಷರ್ ಬಂದರೆ ನಾನು ತೋರಿಸ್ತೀನಿ ಯಾವ ರೀತಿ ಅಂತ ನಾನು ತೋರಿಸ್ತೀನಿ ಅಷ್ಟೊಳಗಡೆ ಇದನ್ನು ನಾನು ಕುಡಿತೀನಿ ಇದನ್ನು ಹೇಗೆ ಬ ಹೇಗೆ ಅಂತ ತೋರ್ತೀನಿ ತುಂಬ ಜನ ಕೇಳ್ತಾ ಇದ್ದೀರಾ ಉಕ್ಕೋಗುತ್ತೆ ಎಲ್ಲ ಚೆಲ್ಲೋಗುತ್ತೆ ಆಮೇಲೆ ಒಳಗಡೆ ಪಿಂಕ್ ಆಗುತ್ತೆ ಹೌದು ಪಿಂಕ್ ಆಗುತ್ತೆ ಒಂದೊಂದು ಸರಿ ಪಿಂಕ್ ಆಗುತ್ತೆ ಅದು ನೀವು ಯಾವುದೇ ಪಾತ್ರೆಯಲ್ಲಿ ಮಾಡಿದ್ರು ಸ್ವಲ್ಪ ಪಿಂಕ್ ಕಲರ್ ಬರುತ್ತೆ ನೋಡಿ ಇಷ್ಟು ಪ್ರೆಷರ್ ಬರುತ್ತೆ ನೋಡಿ ಇಷ್ಟಾದಾಗ ಆಫ್ ಮಾಡ್ಕೊಂಬಿಟ್ರೆ ಬಾರ್ಲಿ ಗಂಜಿ ಸರಿಯಾಗಿರುತ್ತೆ ನೀವು ಉಕ್ಕೋಯ್ತು ಚಲ್ಲೋಯ್ತು ಮುಚ್ಚಳ ಸಮೇತ ಏನೂ ಆಗಿರೋಲ್ಲ ಅಷ್ಟು ಒಂದು ಸರಿ ಈ ಥರ ಮಾಡಿ ನೋಡಿ ನೋಡಿ ಬೆಳಗ್ಗೆ ತಿಂಡಿಗೆ ಓಟ್ಸ್ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಇದು ತೋರಿಸ್ತೀನಿ ನೋಡಿ ಬಾರ್ಲಿ ಗಂಜಿ ಮಾಡಿದ್ರೆ ನೋಡಿ ಮುಚ್ಚಲನೂ ಏನೂ ಆಗಿರಲ್ಲ ಈ ಥರ ಆಗಿರುತ್ತೆ ಸ್ವಲ್ಪ ಒಂದೊಂದು ಸರಿ ಪಿಂಕ್ ಆಗಿರುತ್ತೆ ಅದು ಒಂದು ಚೂರು ನಾನು ಮಾ ಹೇಳಿದ್ದು ಟ್ರಿಕ್ಕಲ್ಲಿ ನೀನು ಮಾಡಿ ನಿಜವಾಗ್ಲೂ ಏನು ಚಲ್ಲೋಗೋದಿಲ್ಲ ಮುಚ್ಚಲನು ಒಳಗಿಡಿಂದ ಏನು ಗಲೀಜಾಗಿರಲ್ಲ ಈಗ ಒಂದು ಸ್ಟವ್ ಹೊಡೆಸ್ಕೊಳ್ತೀನಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಓಟ್ಸು ತುಂಬ ಜನ ಕೇಳ್ತಾಯಿದ್ರಿ ಓ ಯಾವ ಓಟ್ಸ್ ತೊಗೊಳ್ತೀರ ನಾನು ಯಾವುದಂದ್ರೆ ಅದು ತರ್ತೀನಿ ಇಂಥದ್ದೇ ಅಂತಲ್ಲ ಯಾವುದು ಕಡಿಮೆಗೆ ಆಫರಲ್ಲಿರುತ್ತೆ ಅದನ್ನು ತರ್ತೀನಿ ಅದು ಸರಿನೋ ತಪ್ಪು ನನಗೆ ಗೊತ್ತಿಲ್ಲ ನಾನು ಸ್ವಲ್ಪ ಅಂದರೆ ರೇಟ್ ಕಡಿಮೆ ಇರೋದು ನೋಡ್ತೀನಿ ಇದು ಚೆನ್ನಾಗೂ ಇರುತ್ತೆ ಮತ್ತು ರೇಟ್ ಕಡಿಮೆನೂ ಇರುತ್ತೆ ಇದು ಈ ಓಟ್ಸು ನಾನು ತೊಗೊಂಡು ಬರೋದು ನೋಡಿ ಇದು ತುಂಬ ನನಗೆ ಇಷ್ಟ ಆಯಿತು ಇದನ್ನು ತೊಗೊಂಡು ಬರ್ತೀನಿ ಇವಾಗ ಇದ್ರಲ್ಲಿ ನಾನು ಮೊನ್ನೆ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸಿದ್ದೆ ಇವತ್ತು ನಾನು ಉಪ್ಪಿಟ್ಟು ಮಾಡೋಣ ಏನೇನು ಬೇಕು ಅಂತ ನಾನು ಇದನ್ನು ಉರಿತಾ ಉರಿತಾ ಹೇಳ್ತೀನಿ ನೋಡಿ ಸಣ್ಣ ಕಪ್ಪು ಇದೆಷ್ಟು ಕಪ್ಪಿದು ಕಾಲ್ ಕಪ್ಪು ಕಪ್ ಇದು ನೋಡಿ ಕಾಲ್ ಕಪ್ಪು ಕಾಲು ಕಪ್ಪಲ್ಲಿ ನಾನು ಓಟ್ಸ್ ತೊಗೊಳ್ತಾ ಇದ್ದೀನಿ ಒಬ್ರಿಗೆ ಮಾಡೋದಾದರೆ ಇನ್ನೂ ಜಾಸ್ತಿನೇ ಆಗುತ್ತೆ ಇತ್ತು ಇಷ್ಟು ತೊಗೊಂಡಿದ್ದೀನಿ ನಾನು ಓಟ್ಸು ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾನಿವಾಗ ಏನೇನು ಫ್ರೈ ಮಾಡ್ತಾ ಮಾಡ್ತಾ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ ಕ್ಯಾರೆಟ್ ತೊಗೊಂಡಿದ್ದೀನಿ ಒಂದು ಗಿ ಸಣ್ಣದ ಗೆಡ್ಡೆಕ್ಕೋಸ್ ತೊಗೊಂಡಿದ್ದೀನಿ ಕ್ಯಾರೆಟ್ ಜಾಸ್ತಿ ತೊಗೊಂಡಿದ್ದೀನಿ ಹುರುಳಿಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ ಬೀನ್ಸು ಅರ್ಧ ಒಗ್ಗರಣೆಗೆ ಅರ್ಧ ಈರುಳ್ಳಿ ದಪ್ಪ ಈರುಳ್ಳಿನ ಅರ್ಧ ಹಾಕ್ಕೊಂಡಿದ್ದೀನಿ ನಾನು ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕರ್ಬೇವಿಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಅರ್ಧ ಟೊಮೆಟೊ ತೆಗೆದಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ ನಾನು ನಾಟಿ ಟೊಮೆಟೊ ಸ್ವಲ್ಪ ತೆಂಗಿನಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಇಷ್ಟು ಇಟ್ಕೊಂಡಿದ್ದೀನಿ ಇವಾಗ ಇದು ಉರಿತಾ ಉರಿತಾ ನಾವು ಬೇರೆದ್ರಲ್ಲಿ ಇದರಲ್ಲಿ ಇದು ನಿಧಾನವಾಗಿ ಉರಿಯೋಣ ಸಣ್ಣ ಉರಿಲಿಟ್ಕೊಂಡು ನೀವು ದೊಡ್ಡ ಉರಿಲಿಟ್ಕೊಂಡ್ರೆ ಸೀದೋಗುತ್ತೆ ಅದಕ್ಕೆ ಸಣ್ಣ ಇಟ್ಕೊಂಡು ಉರಿಬೇಕು ಈ ಕಡೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಸ್ಟವ್ ಅಣಿಸ್ಕೊಳ್ತೀನಿ ಇದಾಗೆ ಇಲ್ಲಿ ಓಟ್ಸ್ನ ಸಣ್ಣ ಉರಿತಾ ಇದ್ದೀನಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ನಾನು ಕೊಬ್ಬರಿ ಎಣ್ಣೆ ಇದ್ದೀನಿ ನೀವು ಯಾವ ಎಣ್ಣೆ ಆದರೂ ಯೂಸ್ ಮಾಡ್ಬೋದು ಎಣ್ಣೆ ಕಾದಿದೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ ಸಾಸಿವೆ ಚಿಟಪಟ ಅನ್ನಕ್ಕೆ ಬಂತು ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ನಾನು ಅದನ್ನು ಹಾಕ್ಕೊಂಡಿದ್ದೀನಿ ಅದು ಕೆಂಪಾಗೋ ಅಷ್ಟೊತ್ತಿಗೆ ನೋಡಿ ಓಟ್ಸು ಇಷ್ಟ ಆದರೆ ಸಾಕು ಇದನ್ನು ಆಫ್ ಮಾಡ್ಕೊಳ್ತೀನಿ ನಾನು ಈಗ ಇದು ಸ್ವಲ್ಪ ಕೆಂಪಾಯಿತು ಇದಕ್ಕಾಗಿದ್ದು ಸಾಕು ಈರುಳ್ಳಿ ಹಸಿಮೆಣ್ಸಿನಕಾಯಿ ಕರಿಬೇವು ಅದು ಇದ್ದೀನಿ ಇಲ್ಲಿ ಸ್ವಲ್ಪ ಕೆಂಪಾಗಲಿ ನೋಡಿ ಇಷ್ಟು ಕೆಂಪಾಗುವಾಗ ನಾವೇನು ತರಕಾರಿ ಇಟ್ಕೊಂಡಿರ್ತೀವಿ ಆ ತರಕಾರಿ ಹಾಕ್ಕೊಳ್ಳಿ ನೀವು ಇದಕ್ಕೆ ಬಟಾಣಿನೂ ಹಾಕ್ಕೊಬೋದು ಹಸಿ ಬಟಾಣಿ ಹಾಕ್ಕೊಬೇಕಾಗತ್ತೆ ಹಾಕ್ಕೊಳ್ಳೋದಾದರೆ ಚೆನ್ನಾಗಿ ಫ್ರೈ ಮಾಡಿ ಇದು ಎಣ್ಣೆನೆ ಫ್ರೈ ಮಾಡಿದ್ರೆ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಉಪ್ಪು ತರಕಾರಿಗೆ ಇಡೀಲಿ ಅನ್ನೋದಷ್ಟೇ ನೋಡಿ ಇಷ್ಟು ಫ್ರೈ ಆಗಬೇಕಾದ್ರೆ ನಾವು ಟೊಮೊಟೊ ಇಟ್ಕೊಂಡಿದ್ವಲ್ಲ ಟೊಮೆಟೊ ಹಚ್ಚಿಟ್ಕೊಂಡಿದ್ಬಿಟ್ಟು ಹಾಕೋಣ ಇದನ್ನು ಸ್ವಲ್ಪ ಫ್ರೈ ಮಾಡೋಣ ಈ ಹಂತದಲ್ಲಿ ಅಳತೆ ಪ್ರಕಾರ ನೀರು ಹಾಕ್ಕೊಳ್ಳಿ ನಾನು ಒಂದಕ್ಕೆ ಮೂರು ನೀರು ಹಾಕ್ಕೊಳ್ತೀನಿ ಯಾಕಂದರೆ ನಮಗೆ ತರಕಾರಿ ಬೇಯಬೇಕು ಅದಕ್ಕೋಸ್ಕರ ನಾನು ಇದರಲ್ಲಿ ಮೂರು ನೀರು ಹಾಕ್ಕೊಳ್ತೀನಿ ಒಂದು ಎರಡು ಮೂರು ನೀರು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಒಂದು ನಿಮಿಷ ಮುಚ್ಚಿಟ್ಬಿಡೋಣ ತರಕಾರಿ ಸ್ವಲ್ಪ ಎಣ್ಣೆ ಬಾಡಿದೆ ಆದರೆ ಸ್ವಲ್ಪ ಇದರಲ್ಲಿ ಫ್ರೈ ಆಗಲಿ ನೀರಲ್ಲಿ ಸ್ವಲ್ಪ ಬೇಯಲಿ ಇದು ಇಷ್ಟು ಬೆಂದಿದೆ ಸ್ಟವ್ಕೊಂಡು ಸಣ್ಣ ಮಾಡ್ಕೊಳ್ತೀನಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈಗ ಓಟ್ಸ್ ಹಾಕ್ಕೊಳ್ಳೋಣ ನಾವು ಓಟ್ಸ್ನ ನೋಡಿ ಈ ಹದಕ್ಕೆ ಕುರ್ದಿರ್ತೀನಿ ನಾನು ನೋಡಿ ತುಂಬ ಚೆನ್ನಾಗಾಗುತ್ತೆ ನೋಡಿ ಓಟ್ಸ್ ಕಡಿಮೆ ತರಕಾರಿ ಜಾಸ್ತಿ ಓಟ್ಸಂತೂ ನಮಗೆ ನಿಜವಾಗ್ಲೂ ತುಂಬ ವೆಯ್ಟ್ ಲಾಸ್ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅದ್ರ ಜೊತೆ ನಾವು ತರಕಾರಿ ನೋಡಿ ಎಷ್ಟು ಹಾಕಿದ್ದೀನಿ ನಾನು ಇವಾಗ ಈ ತೆಂಗಿನಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ತೆಂಗ್ ತೆಂಗಿನಕಾಯಿ ನಾವು ತಿನ್ನಬೇಕು ಅದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಗುಡ್ಡು ಕೊಲೆಸ್ಟ್ರಾಲ್ ಇದು ತೆಂಗಿನಕಾಯಿ ನೋಡಿ ಸಣ್ಣ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿಲಿಟ್ಟರೆ ನಮ್ಮದು ಓಡ್ಸೊಬ್ಬಿಟ್ಟು ರೆಡಿ ಆಗುತ್ತೆ ಒಂದು ನಿಮಿಷ ಮುಚ್ಚಿಟ್ರೆ ಓಡ್ಸೋಟು ರೆಡಿ ದೇವಸ್ಥಾನ ಎಲ್ಲ ಮುಗೀತು ಈ ಥರ ಆಗಿರುತ್ತೆ ನಮಗೆ ಓಟ್ಸ್ ಅಂತಲೇ ಗೊತ್ತಾಗಲ್ಲ ನಾನು ಹೇಳಿದ ರೀತಿಯಲ್ಲಿ ಮಾಡಿ ನಿಜವಾಗ್ಲೂ ನಿಮಗೆ ಓಟ್ಸ್ ಅಂತ ಗೊತ್ತಾಗಲ್ಲ ಇಷ್ಟು ಬೆಳಗ್ಗೆ ಒಂದು ಟೈಮಿಗೆ ಬೇಕು ಅಲ್ವಾ ಕಾಲು ಕಪ್ಪು ಆಗುತ್ತೆ ಇಷ್ಟಾಗತ್ತೆ ನೋಡಿ ಎಲ್ಲರೂ ಕೇಳ್ತಾರೆ ನಮಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಮತ್ತು ನಾವು ಕೆಲ್ಸಕ್ಕೆ ಹೋಗೋರು ನಮ್ಗೆ ಹೇಗೆ ಮಾಡ್ಕೊಳ್ಳೋದು ನಮ್ಗೆ ಇಲ್ಲ ಅಂತ ಹೇಳ್ತಾರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಈ ಥರ ಮಾಡ್ಕೊಂಡು ಡಬ್ಬಿಗೆ ತೊಗೊಂಡೋಗಿ ಮನೆಯವ್ರಿಗೂ ಕೊಡಿ ಮನೆಯವ್ರಿಗೂ ಆರೋಗ್ಯ ನೋಡ್ಕೊಳ್ಳಿ ನೀವು ಮನೇಲಿ ಮಕ್ಕಳಿಗೆ ಈಗಲಿಂದನೇ ಕಲಸಿ ಓಡಿಸಿ ಇಂಥವೆಲ್ಲ ತಿನ್ನೋದು ತಿನ್ ಕಲಿಸಿ ತುಂಬ ಅಂದರೆ ತುಂಬ ಒಳ್ಳೆಯದು ಓಡಿಸು ಬೇಗ ವೆಯ್ಟ್ ಲಾಸ್ ಆಗುತ್ತೆ ಇದು ಒಂದು ಅರ್ಧ ಗಂಟೆ ಮುಂಚೆ ನೀರು ಕುಡ್ದಿರಬೇಕು ಆಮೇಲೆ ಅರ್ಧ ಗಂಟೆ ಆದಮೇಲೆ ನೀರು ಕುಡಿಬೇಕು ಇವಾಗ ಇದನ್ನು ನಿಧಾನವಾಗಿ ಕಚ್ಚಿ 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 ತಿನ್ನೋಣ ಎಷ್ಟು ತರಕಾರಿ ಹಾಕ್ಬಿಟ್ಟು ಎಮ್ಮಿ ಯಮ್ಮಿ ಯಮ್ಮಿ ಫೋಟ್ಸು ನನಗೆ ಆದಾಗಾದಾಗ ವೀಡಿಯೋ ಮಾಡ್ತೀನಿ ಯಾಕಂದರೆ ವೀಡಿಯೋ ಮಾಡಬೇಕಾದ್ರೆ ತುಂಬ ಟೈಮ್ ಹಿಡಿಯುತ್ತೆ ನನಗೆ ಬೇರೆ ಕೆಲಸ ಇರೋದ್ರಿಂದ ವಿಡಿಯೋ ಮಾಡೋದು ಕಷ್ಟ ಆಗುತ್ತೆ ಅದಕ್ಕೋಸ್ಕರ ಮಧ್ಯ ಮಧ್ಯ ಕಡಲೆಬೇಳೆ ನಂಗೆ ತುಂಬ ಇಷ್ಟ ಯಾವುದ್ರ ಕಡಲೆಬೇಳೆ ನೋಡಿ ಕಟುಂಬ ಕುಟುಂಬಂತಿದೆ ಅಷ್ಟು ನೋಡಿ ಉದ್ರುದ್ರಾಗಾಗಿದೆ ಏನು ನಾನು ಹೇಳಿದ್ದ ಹದ್ದಲ್ಲಿ ಮಾಡಿಯ ಒಂಚೂರು ಏನೂ ಆಗೋಲ್ಲ ನೋಡಿ ತಿನ್ನೋಕ್ಕೂ ಅಷ್ಟೇ ಒಂದು ಇಷ್ಟು ಚೆನ್ನಾಗಿರುತ್ತೆ ನಿಮಗೆ ಓಟ್ ಸೊಪ್ಪಿಟ್ಟು ತಿಂತಾಯಿದ್ದೀನಿ ಅಂತಲೇ ಅನಿಸಲ್ಲ ಅಷ್ಟು ಚೆನ್ನಾಗಿರುತ್ತೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ ಮೆಣಸಿನ್ಕಾಯಿನೂ ನಾನು ಅದು ದಪ್ಪ ದಪ್ಪ ಮೆಣಸಿನ್ಕಾಯಿ ತರ್ತೀನಿ ಸಣ್ಣ ಮೆಣಸಿನ್ಕಾಯಿ ಆದರೆ ಖಾರ ಇರುತ್ತೆ ಹಾಗಾಗಿ ಅದನ್ನು ಸೇರಿಸಿ ತಿನ್ಬೋದು ತರಕಾರಿ ಜಾಸ್ತಿ ಹಾಕಿದ್ದೀನಿ ತರಕಾರಿ ಜಾಸ್ತಿ ಯಾಕೆ ಹಾಕಿದ್ದೀನಿ ಕಚ್ಚಿ ಕಚ್ಚಿ ತಿನ್ಬೋದು ನಾವು ತರಕಾರಿ ಇಲ್ಲ ಅಂದರೆ ಗುಳುಮ್ ಗುಳುಮ್ ಅಂತ ನುಂಗ್ಬಿಡ್ತೀವಿ ಆದರೆ ತರಕಾರಿ ಜಾಸ್ತಿ ಇದೆ ಕಚ್ಚಿ ಕಚ್ಚಿ ತಿಂತೀವಿ ಅದಕ್ಕೋಸ್ಕರ ಇವಾಗ ಇದಾಯಿತು ಓಡ್ ಸೊಪ್ಪಿಟ್ಟಾಯ್ತು ಹನ್ನೊಂದು ಗಂಟೆಗೆ ಹನ್ನೊಂದುವರೆಗೆ ಬಾಲ್ಯ ಕಂಚಿ ಕುಡಿತೀನಿ ಏನಾದರೂ ಒಂಚೂರು ಮಾಡ್ಕೊಳ್ತೀನಿ ಹಿಂಗೆ ತರಕಾರಿ ಇದ್ದರೆ ನಾನು ನನ್ನ ನಾನೊಂದು ಹೇಳ್ತೀನಿ ನಾನು ಜಾಸ್ತಿ ಏನು ಮಾಡ್ಕೊಳ್ಳಲ್ಲ ಬರೇ ತರಕಾರಿ ಹಣ್ಣು ಈ ಥರದ್ದೇ ನಾನು ಜಾಸ್ತಿ ಉಪಯೋಗ ಮಾಡೋದು ಹಾಗಾಗಿ ವೀಡಿಯೋ ಮಾಡೋಕ್ಕೂ ಒಂದೊಂದ್ಸರಿ ಕಷ್ಟ ಆಗುತ್ತೆ ಈ ಕೆಲಸದ ಮಧ್ಯ ನೀವು ಏನಾದರೂ ಮಾಡ್ಕೊಳ್ಳಿ ಅನ್ನ ಇಷ್ಟು ತೊಗೊಳ್ಳಿ ಮುದ್ದೆ ಇಷ್ಟು ತೊಗೊಳ್ಳಿ ಜಾಸ್ತಿ ಪಲ್ಯಗಳು ತೊಗೊಳ್ಳಿ ಸಂಜೆ ಒಂದು ಲೋಟ ತಿಂಡಿ ತಗೊಳ್ಳಿ ಆರು ಗಂಟೆಗೆ ಊಟ ಮುಗಿಸ್ಬಿಡಿ ಆರು ಗಂಟೆ ಒಳಗೆ ಊಟ ಮುಗಿಸಿ ಆರು ಆರೂವರೆ ಒಳಗಡೆ ಊಟ ಮುಗಿಸಿ ಲೈಟಾಗಿ ತಿನ್ನಿ ಒಂದು ಚಪಾತಿ ಇಷ್ಟು ಪಲ್ಯ ತಿನ್ನಿ ಏನಾದರೂ ಪಲ್ಯ ಸರಿ ಆದರೆ ಜಾಸ್ತಿ ತಿನ್ನಬೇಡಿ ರಾತ್ರಿ ಹೊತ್ತು ಹಣ್ಣು ತಿನ್ನಬೇಡಿ ರಾತ್ರಿ ಹೊತ್ತು ಹಣ್ಣು ಬೇಡ ಮಲ್ಕೊಳ್ಳೋ ಟೈಮಲ್ಲಿ ಮಲ್ಕೊಳ್ಳುವಾಗ ಒಂದು ಅರ್ಧ ಗಂಟೆ ಮುಂಚೆ ವಾಕ್ ಮಾಡಿ ತಿನ್ಬಿಟ್ಟು ಮಲ್ಕೊಬೇಡಿ ಆರೂವರೆಗೆ ಅದಕ್ಕೆ ಊಟ ಮಾಡಿ ಅಂತ ಹೇಳೋದು ನೀವು ಆರೂವರೆಗೆ ಊಟ ಮಾಡಿ ಎಷ್ಟು ನಿಮ್ಮ ಚೇಂಜಸ್ ಗೊತ್ತಾಗುತ್ತೆ ಅಂತ ಅಂದರೆ ನಿಮಗೆ ಗೊತ್ತಾಗುತ್ತೆ ನೋಡಿ ಒಂದು ನಾಲ್ಕೈದು ದಿವಸ ಇವಾಗ ಮಧ್ಯರಾತ್ರಿ ಹೊಟ್ಟೆ ಹಸುವ ಅನಿಸ್ಬೋದು ಅಯ್ಯೋ ಹೊಟ್ಟೆ ಹಸು ಆಗ್ತಿದೆ ಹೊಟ್ಟೆ ಹಸು ಅನಿಸುತ್ತೆ ಒಂದು ನಾಲ್ಕು ದಿವಸ ತಡ್ಕೊಂಬಿಡಿ ಆಮೇಲೆ ನಿಮ್ಗೆ ಅದು ಅನ್ಸಲ್ಲ ರಾತ್ರಿ ಮಾಡ್ಕೊಳ್ಳೋ ಟೈಮಲ್ಲಿ ಒಂದು ಸರಿ ಗ್ರೀನ್ ಟೀ ಕುಡಿಯಿರಿ ಗ್ರೀನ್ ಟೀ ತೊಗೊಳಕ್ಕೆ ದುಡ್ಡಿಲ್ಲ ಬೇಡ ನಾನು ಹೇಳಿದ್ದೀನಲ್ಲ ಮನೇಲೇ ಹೇಗೆ ಗ್ರೀನ್ ಟೀ ಮಾಡ್ಕೊಳ್ಳೋದು ಅಂತ ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ಗ್ರೀನ್ ಟೀ ಮಾಡ್ಕೊಳ್ಳಿ ಮನೆಯಲ್ಲೇ ಇರೋ ಐಟಮಿಂದ ನಾವು ಗ್ರೀನ್ ಟೀ ಮಾಡ್ಕೊಳ್ಬೋದು ಮಾಡ್ಕೊಳ್ಳಿ ಆರೋಗ್ಯಕ್ಕೆ ಸಣ್ಣ ಆಗೋಣ ಈಗ ನಾನು ನಿಧಾನವಾಗಿದ್ದು ಮೂಡಿಸೋ ತಿಂತೀನಿ ಇಷ್ಟೊತ್ತು ವಿಡಿಯೋ ನೋಡಿದ್ರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಧನ್ಯವಾದಗಳು ಜೈ ಶ್ರೀರಾಮ್